ಗೈಸ್, ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರೆ ನಾನು ಮತ್ತು ನನ್ನ ಫ್ಯಾಮಿಲಿ ಬೆಂಗಳೂರಿಗೆ ಬಂದಿದ್ವಿ. ಏನಕ್ಕಂದ್ರೆ ನಮ್ಮ ಹೊಸ ಹಿಮಾಲಯನ್ ಫೋರ್ ಫಿಫ್ಟಿ ಬೈಕ್ನ ಡೆಲಿವರಿಗೆ. ನಂಗೆ ಗೊತ್ತು ತುಂಬ ಜನ ಗಾಡಿನ ನೋಡೋಕ್ಕೆ ತುಂಬಾ ಕಾಯ್ತಾ ಇದ್ದೀರಾ ಅಂತ. ಮತ್ತಿನ್ನ ಯಾಕೆ ತಡ, ಶುರು ಮಾಡೋಣ. ಆದರೆ ಮಧ್ಯದಲ್ಲಿ ಸ್ವಲ್ಪ ಕಿರಿಕಾಗಿದೆ. ಅದೇನು ಕಿರಿಕು ಅಂತ ವಿಡಿಯೋ ಪೂರ್ತಿ ನೋಡಿ, ಫುಲ್ ಕ್ಲಾರಿಟಿ ನಿಮಗೆ ಸಿಗುತ್ತೆ. ಜೊತೆಗೆ ವಿಡಿಯೋ ಮಸ್ತಾಗಿದೆ, ಫುಲ್ ನೋಡಿ.
ಸೊ ಫಸ್ಟ್ ಪಾರ್ಟಿಲಿ ನಿಮಗೆ total loss assurance, theft assurance, return to invoice ಇರುತ್ತೆ.
ಇದು ಪಾಪ ಮುಂದೆ ನನ್ನ ಫ್ಯೂಚರಲ್ಲಿ ನನ್ನ ಮಕ್ಳದ್ದು ಇನ್ಶಿಲ್ ಇದು ಎಚ್ ಸಿ. ಗೈಸ್, ಇಲ್ಲಿ ನಮ್ಮ ವಿಂಡ್ ಶೀಲ್ಡ್ ಕೊಟ್ಟವ್ರೆ, ಅಂದರೆ ಸ್ಟಾಕ್ ವಿಂಡ್ ಶೀಲ್ಡು. ಈಗ ಸ್ವಲ್ಪ touring wind wind shield wind shield ಹಾಕ್ಸಿದ್ದೀನಿ. Guys, ನಮ್ಮ ಬೆಂಗಳೂರು ಆರ್ ಆರ್ ನಗರ್ ಶೋರೂಮ್ ಕಡೆಯಿಂದ ಕೇಕ್. ಹಾಂ, ಫಸ್ಟ್ ಕೆಳಗಡೆ ಪಾಪ. ಗೈಸ್, ಅಂತೂ ಫೈನಲ್ ಆಗಿ ಗಾಡಿ ಡೆಲಿವರಿ ಎಲ್ಲ ಆಯ್ತು ಗೈಸ್. ಎಲ್ಲ ಖುಷಿ ಖುಷಿಯಿಂದಾನೇ ಆಯ್ತು. ಮತ್ತೆ ಜೊತೆಗೆ ಇವರು ಎಲ್ಲ ಚೆನ್ನಾಗಿ ಎಲ್ಲ ಮಾಡ್ಕೊಟ್ರು ಶೋರೂಮ್ ಅವರು, ಆರ್ ಆರ್ ನಗರ್ ಶೋರೂಮ್ ಅವರು. ತುಂಬಾ ಖುಷಿ ಆಯ್ತು. ಇನ್ನೇನೀಗ ಹೊರಡೋಣ ಅಂತ ಇದೀವಿ. ಎಲ್ಲಿಗಂದ್ರೆ ಡೈರೆಕ್ಟ್ ಹಾಸನ್ಗಲ್ಲ, ಈಗ ಡೈರೆಕ್ಟ್ ನಮ್ಮ ನಿತಿನ್ ಭಾಯ್ ಹತ್ರಕ್ಕೆ, ನಮ್ಮ ನೆಕ್ಸ್ಟ್ ರೋಡ್ ರೈಡರ್ಸ್ ಹತ್ರಕ್ಕೆ ಈಗ ಹೋಗ್ತಿದೀವಿ. ಏನಕ್ಕೆ ಅಂದ್ರೆ ಸ್ವಲ್ಪ ಆಕ್ಸೆಸರೀಸು, ಪಿ ಪಿ ಎಫ್ ಅದೆಲ್ಲ ಫಿಟ್ ಮಾಡ್ಸೋದಿತ್ತು. ಅತ್ಲಾಗ ಇವತ್ತೇ ಎಲ್ಲ ಮಾಡಿಸ್ಬಿಡೋಣ ಅಂತ ಗೈಸ್. ಆಮೇಲೆ ಆದ್ರೆ ಹೊರಡೋದು, ತಪ್ಪಿದ್ರೆ ಇಲ್ಲೇ ಒಂದಿನ ಆಲ್ಟ್ ಆಗೋದು ಅಂತ. ಅಂದ್ರೆ ತೀರಾ ಕತ್ಲೆ ಆಯ್ತು ಅಂದ್ರೆ ಹೊರಡೋದು ಬೇಡ ಅಂತ. ಎಸ್ ಗೈಸ್, ಕಮೆಂಟ್ ಮಾಡಿ ನಮ್ಮ ಹೊಸ ಮೆಂಬರು ಹೆಸರು ಏನಿಡೋಣ ಅದು ಕಮೆಂಟ್ ಮಾಡಿ. ಆಕ್ಚುಲಿ ಒಂದು ಅನ್ಕೊಂಡಿದೀನಿ, ನೋಡೋಣ. ಫಸ್ಟ್ ನೀವು ಕಮೆಂಟ್ ಮಾಡಿ, ಅದಕ್ಕೆ ಹೆಸರಿಡೋಣ. ಹೆಂಗಮ್ಮ ಅನ್ಸ್ತೈತೆ?
ಖುಷಿ ಆಗ್ತಿದೆ.
ಈಗ ಹೆಲ್ಮೆಟಿಗೆ ಈಗ ಗೋಪ್ರೋನ ಈಗ ಫಿಟ್ ಮಾಡ್ಕೊಂಡಿದ್ದೀನಿ ಗೈಸ್. ಈಗ ಗಾಡಿ ಇದು ಅವ್ರ ನಂಬರ್ ಪ್ಲೇಟ್ ಫಿಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರ. ಈಗ ಗಾಡಿ ಈಗ ಅಲ್ಲಿಗೆ ಹೋಗಿದೆ, ಅಂದ್ರೆ ಇಲ್ಲೇ ಸರ್ವಿಸ್ ಹತ್ರ. ನಮ್ಮಪ್ಪ ಮೋಸ್ಟ್ಲಿ ದಮ್ ದಮ್ ಬಡಿಯಕ್ಕೆ ಹೋಗೋರೆ ಗೈಸ್.
ಚಲೋ ಗೈಸ್, ಇವಾಗ ನಮ್ಮ ಅಪ್ಪನ್ ಕೇಳೋಣ. ಪಾಪ, ಗಾಡಿ ಡೆಲಿವರಿ ಹೆಂಗ ಅನ್ನಿಸ್ತು?
ಖುಷಿ ಆಯ್ತು ಮಗನೇ.
ಖುಷಿ ಆಯ್ತಾ? ಗಾಡಿ ಓಡಿಸಿ?
ಓ, ಚೆನ್ನಾಗಿದೆ ಗಾಡಿ. ಏ, ಒಳ್ಳೆ ರಾಕೆಟ್ ನುಗ್ಗಂಗೆ ನುಗ್ಗುತ್ತೆ, ಸರಿಯಾಗಿ ನುಗ್ಗುತ್ತೆ ಗಾಡಿ.
ಹಾ ಹಾ
ಹಾಂ, ಬನ್ನಿ, ಯಾರ್ಯಾರು ರೆಕಮೆಂಡ್ ಮಾಡಿ, ನಾನು ಇರೋರು ನಾನು.
ಗೈಸ್, ಎಲ್ಲ ಆಯ್ತು ಅನ್ಕಂಡೆ ಗೈಸ್, ಬಟ್ ಏನಂದ್ರೆ ಈಗ ಟೈಮ್ ಈಗ ಹನ್ನೆರಡು ಕಾಲಾಗೈತೆ. ಸೌಂಡ್ ಕಡಿಮೆ ಕೊಡಮ್ಮ. ಹನ್ನೊಂದು ಕಾಲಿಗೆ ಎಲ್ಲ ಮುಗೀತು. ಹನ್ನೊಂದು ಕಾಲಿಗೆ ಇಲ್ಲಿ ಹೊರಗಡೆ ಎಲ್ಲ ಬಂದ್ವು. ಆಮೇಲೆ ಅವರು ಗಾಡಿ ಏನೋ ತಗೊಂಡು ಹೋದ್ರು, ಅಂದ್ರೆ ನಂಬರ್ ಪ್ಲೇಟ್ ಹಾಕೋ ಬರ್ತೀವಿ ಅಂತ. ಅಂದ್ರೆ ಅವ್ರು ಕೇಳಿದ್ರು, ನಂಬರ್ ಪ್ಲೇಟ್ ಏನ್ ಸರ್ ನೀವೇ ಹಾಕತ್ತೀರ ಅಥವಾ ನಾವೇ ಹಾಕೊಡ್ಬೇಕಾ ಅಂತ. ನಾನೇನ್ ಮಾಡ್ಬಿಟ್ಟೆ, ಸರಿ ನೀವೇ ಎತ್ಲಾಗಿ ಹಾಕಿ ಅಂದೆ. ಅವರು ಸರಿ ಇಲ್ಲಿ ಇಲ್ಲೇ ಸರ್ವಿಸ್ ಸೆಂಟರ್ ಇದೆ, ಹೋಗಿ ಹಾಕ ಹಾಕೊಂಡು ಬರ್ತೀವಿ, ಫಿಕ್ಸ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಇನ್ನೂ ಬಂದಿಲ್ಲ ಗುರು, ಒನ್ ಅವರ್ ಆಗೈತೆ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಹಲೋ,
ಗಾಡಿ ಬಂತ ಮೊನ್ನೆ?
ಇಲ್ಲ, ಇನ್ ಇನ್ನ ಬಂದಿಲ್ಲ.
ಇಲ್ಲ ಗಾಡಿ.
ಇಲ್ಲ.
ಅವತ್ತಿನ ಗೋಡನ್ನಿಗೆ ಅಂತ ಬಂದ್ವಲ್ಲ, ಅಲ್ಲಿಗೆ ಬಂದಿದೆ ಅಂದ್ರು.
ಹಾ,
ಅಲ್ಲೇ ಇಲ್ಲ ಗಾಡಿ. ಆ? ಏನ್ ಆ, ಏನ್ ಮಾಡೋರೋ ಗೊತ್ತಿಲ್ಲ ಇವ್ರು.
ಬಂದಿಲ್ಲ ಇನ್ನೂವೆ.
ಆ ಗಾಡಿ ಏನ್ ಚೇಂಜ್ ಮಾಡಕ್ ಕಳ್ಸೋರೋ ಏನೋ ಗೊತ್ತಿಲ್ಲ. ಆಯ್ತಾ, ಬಂದೇ ಇರು, ಅಲ್ಲೇ ಬರ್ತಾ ಇದೀನಿ ಶೋರೂಮ್ ಹತ್ರ.
ಬನ್ ಬನ್ನಿ ಬನ್ನಿ.
ಆಯ್ತಲ್ಲ ಚರಣ.
ಅಲ್ಲ, ಇವ್ರು ಈ ತರ ಎಲ್ಲ ನಾಟಕ ಏನಕ್ಕೆ ಹಾಕ್ಬೇಕು?
ಇಳಿ ಇಳಿ ಚಳಿಗೆ.
ಥು.
ನೋಡು ಒಂಚೂರು ಶೋರೂಮಲ್ಲಿ ಹೋಗು ಎಲ್ಲೂ ಇಲ್ಲ ಗಾಡಿ ಅಂತ.
ಆ, ಯಾವ ಥು, ಚರಿಕ. ಥು ಗೈಸ್, ನಾನಂತೂ ಅವ್ರ ಜೊತೆನೇ ಹೋಗ್ಬೇಕಿತ್ತು ಗುರು, ಅಂದ್ರೆ ಫಿಕ್ಸ್ ಮಾಡಕ್ಕೆ. ಬಟ್ ಇಷ್ಟೊತ್ತು ಬೇಕಾ ನಂಬರ್ ಪ್ಲೇಟ್ ಫಿಕ್ಸ್ ಮಾಡಕ್ಕೆ?
ಇಲ್ಲ ಬ್ರೋ, ಅದು ರಿವಿಟ್ ಇತ್ತಲ್ವಾ?
ಹಾ, ಅಲ್ಲ, ಅವ್ರಿಗೆ ಫೋನ್ ಮಾಡೋರು ತಿಳಿಸ್ಬೇಕು ತಾನೆ.
ಇಲ್ಲ, ಅದು ಮಿಷಿನ್ ಹಾಳ ಹೋಗ್ಬಿಟ್ಟಿತ್ತು, ಅದು ಸ್ಪ್ರಿಂಗ್ ಬಿಚ್ ಹೋಗಿತ್ತು, ಅದು ಪ್ರೆಸ್ ಆಗ್ತಾ
ಎಲ್ಲಿಗೆ ತಗೋ ಇದ್ರ ಮನೆ ಗಾಡಿನ?
ಇಲ್ಲ ಅಣ್ಣ, ಅದು ರಿವಿಟ್ ಮಿಷಿನ್ ಪ್ರೆಸ್ ಆಗ್ತಾ ಇರ್ಲಿಲ್ಲ.
ಹಾ, ಏನ
ಮತ್ತೆ ಸಸ್ಪೆನ್ಷನ್ ಸ್ವಲ್ಪ ಟೈಟ್ ಮಾಡ್ಕೊಂಡು ನಾನೇ
ಇರಿ ಇರಿ, ನೀವ್ ಯಾಕ್ರಿ ಅದನ್ನ ಹೇಳಿದ್ರಿ? ಸಸ್ಪೆನ್ಷನ್ ಏನ್ ಪ್ರಾಬ್ಲಮ್ ಆಯ್ತಪ್ಪ?
ಫ್ರಂಟ್
ಸ್ವಲ್ಪ ಸ್ವಲ್ಪ ಸುಮ್ಕಿರ್ರಿ ನೀವು. ನೀವ್ ಯಾಕೆ ಮಾತಾಡ್ತೀರಾ? ಏನಾಗಿದ್ರಪ್ಪ ಸಸ್ಪೆನ್ಷನ್?
ಅದು ಗೊತ್ತಿಲ್ಲ ಅಣ್ಣ, ಸರ್ವಿಸ್ ಅವರು ಸರ್ವಿಸ್ ಅವರು
ಹಾ, ಅದು ಗಾಡಿ ತಗೊಂಡು ಹೋಗಿದ್ ಯಾರು? ನೀವು ನೀವು ಮಾಡಿದೀರಾ ಅದು ಸಸ್ಪೆನ್ಷನ್? ನಿಮಗೆ ಗೊತ್ತಾ ಏನ್ ಕೆಲಸ ಅಂತ?
ಇಲ್ಲ, ಸರ್ವಿಸ್ ಅವ್ರು ಮಾಡೋರು.
ಮತ್ತೆ ಯಾರು ಮಾಡಿದ್ ಯಾರದು? ಹಾ, ಏ ನಿಮ್ಮ ಓನರ್ ಕರೆಸ್ರಿ, ಓನರ್ ಕರ್ಸಿ, ನಾನು ಮಾತಾಡ್ತೀನಿ.
ಸರ್, ಬನ್ನಿ.
ಅಲ್ಲ, ಕರ್ಸ್ರಿ, ಇಲ್ಲ ಕರ್ಸ್ರಿ, ಕರ್ಸ್ರಿ, ಮಾತಾಡ್ತೀನಿ. ಕರ್ಸಿ ನೀವು ಓನರ್ ಕರ್ಸಿ ನೀವು.
ಏನಾಗಿದೆ?
ಸರ್, ಗಾಡಿನ ನಂಬರ್ ಪ್ಲೇಟ್ ಓಡ್ಸಕ್ಕೆ ಅಂತೇಳಿ ತಗೋ ಹೋದ್ರು ಇಲ್ಲಿ ಸರ್ವಿಸ್ ಇದಕ್ಕೆ. ಆಯ್ತಾ, ಅಲ್ಲಿ ಹೋದ್ರೆ ಗಾ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಯ್ತು, ಗಾಡಿ ಅಲ್ಲಿಲ್ಲ.
ಗೈಸ್, ಒಂದ್ ನಿಮಿಷ, ಮಧ್ಯದಲ್ಲಿ ಇಂಟರಪ್ಟ್ ಆಗಿದ್ದಕ್ಕೆ ಸಾರಿ. ಬಟ್ ವಿಡಿಯೋ ಫುಲ್ ಪೂರ್ತಿ ನೋಡೋಕ್ಕಿಂತ ಮುಂಚೆ ಇದೊಂದು ಸ್ವಲ್ಪ ಕ್ಲಿಪ್ ನೋಡಿ. ಏನಕ್ಕೆ ಅಂದ್ರೆ ಗಾಡಿ ಡೆಲಿವರಿ ಎಲ್ಲ ಆದ್ಮೇಲೆ ಎಲ್ಲ ಚೆನ್ನಾಗೇ ಆಯ್ತು. ಬಟ್ ಗಾಡಿ ಡೆಲಿವರಿ ಆದ್ಮೇಲೆ ಸ್ವಲ್ಪ ಅದು ಇದು ಇಶ್ಯೂಸ್ ಆದವು. ಅದ್ರ ಬಗ್ಗೆ ಈಗ ಸ್ವಲ್ಪ ಮಾತಾಡೋಣ ಅನ್ನಿಸ್ತು ಗೈಸ್.
ಈಗ ನಾವು ಹನ್ನೊಂದುವರೆ ಹನ್ನೆರಡು ಗಂಟೆಲಿ ಹೆಚ್ಚು ಕಮ್ಮಿ ನಾವು ಡೆಲಿವರಿ ತಗೊಂಡು ಡೆಲಿವರಿ ತಗೊಂಡ್ಮೇಲೆ ಕೆಳಗೆ ಇಳಿಸ್ಕೊಟ್ರು ಗಾಡಿ.
ಹ್ಮ್ ಹೌದು.
ಅದಾದ್ಮೇಲೆ ನಂಬರ್ ಪ್ಲೇಟ್ ಫಿಟ್ ಮಾಡಿಸ್ಕೊ ಬರ್ತೀನಿ ಅಂತೇಳಿ ತಗೊಂಡೋದ್ರು.
ಹ್ಮ್ ಹ್ಮ್
ಹನ್ನೊಂದುವರೆ ಗಾಡಿ ಹೆಚ್ಚು ಕಮ್ಮಿ ಡೆಲಿವರಿ ತಗೊಂಡು ನಾವು, ಅಲ್ವಾ?
ಹ್ಮ್ ಹ್ಮ್
ಹನ್ನೊಂದುವರೆಯಿಂದ ನಂಬರ್ ಪ್ಲೇಟ್ ಫಿಟ್ ಮಾಡಿಸ್ಕೊಂಬತ್ತೀನಿ ಅಂತ ತಗೊಂಡೋದವರು ಅದೇನು ಸರ್ವಿಸ್ ಸೆಂಟರ್ ಇರೋದು ಹಬ್ಬಬ್ಬ ಅಂದರೆ ಒಂದು ಐನೂರು ಮೀಟ್ರ್ ಇರ್ಬೋದು ಮಗನೇ.
ಹ್ಮ್ ಹ್ಮ್
ಆಯ್ತಾ? ಶೋರೂಮಿಂದ ಸರ್ವಿಸ್ ಸೆಂಟರು. ಈಗ ನಂಬರ್ ಪ್ಲೇಟ್ ಫಿಟ್ ಮಾಡಿಸ್ಕೊಬರಕ್ಕೆ ಸರ್ವಿಸ್ ಸೆಂಟರ್ಗೆ ಹೋಗ್ಬೇಕು.
ಹ್ಮ್
ಅರ್ಧ ಗಂಟೆ ಆದರೂ ಬರಲಿಲ್ಲ. ಅರ್ಧ ಗಂಟೆ ಆಮೇಲೆ ಕೇಳಿದ ಕೇಳಿದ್ರು, ಸರ್ ಬರ್ತಾರೆ ಸರ್, ಒಂದು ಹತ್ತು ನಿಮಿಷ ಬರ್ತಾರೆ ಅಂತ ಅಂದರು.
ಹ್ಮ್
ಸರಿ ಆಯ್ತು, ಇನ್ನ ಹೆಚ್ಚು ಕಮ್ಮಿ ಒಂದು ಅರ್ಧ ಮುಕ್ಕಾಲು ಗಂಟೆ, ಅರ್ಧ ಗಂಟೆ ಆಯ್ತು, ಮತ್ತೆ ಬರಲಿಲ್ಲ. ಆಮೇಲೆ ಕೇಳಿದ್ರೆ ರಿವಿಟ್ ಖಾಲಿ ಆಗ್ಬಿಟ್ಟಿದೆ, ರಿವಿಟ್ ತರಕ್ ಹೋಯ್ತವ್ರೆ ಅಂತ ಅಂದ್ರು. ಹೌದ್ ತಾನೆ, ಅವ್ರು ಹಂಗೆ ಅಂದಿದ್ದು.
ಹ್ಮ್ ಹೌದು, ರಿವಿಟ್ ಅಂದ್ರೆ ಬೋಲ್ಟು ಗೈಸ್.
ಆ, ಅದು ಫಿಟ್ ಮಾಡ್ತಾರಲ್ಲ ನಂಬರ್ ಪ್ಲೇಟಿಗೆ.
ಸಣ್ಣ. ಹ್ಮ್ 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 ಹ್ಮ್
ಆಯ್ತಾ, ರಿವಿಟ್ ಖಾಲಿ ಆಗಿದೆ ತರಕ್ ಹೋಗವ್ರೆ ಅಂತ ಅಂದ್ರು. ಆಮೇಲೆ ಮತ್ತೆ ಅರ್ಧ ಗಂಟೆ ಆಯ್ತು, ಗಾಡಿ ಬರ್ಲಿಲ್ಲ. ಸರಿ ಅನ್ಕಂಡ ಆಮೇಲೆ ಕೇಳಿದ್ರೆ ಮತ್ತೆ ರಿವಿಟ್ ಹೊಡೆಯೋ ಮಿಷಿನ್ ಕಟ್ ಆಗಿದೆ ಸರ್ ಅಂತ ಅಂದ್ರು ಅಲ್ವಾ?
ಹೌದು. ಹ್ಮ್
ನನ್ಗೆ ಅವಾಗ್ಲೇ ಒಂಥರ ಬೇಜಾರಾಯ್ತು, ಏನ್ ಹಿಂಗೆ ಹೇಳ್ತವ್ರಲ್ಲ ಅಂತ. ಸರಿ ಆಯ್ತು, ಅದಾದ್ಮೇಲೆ ಹೆಚ್ಚು ಕಮ್ಮಿ ಹನ್ನೆರಡು ಹನ್ನೆರಡು ಕಾಲ ಆಯ್ತು. ಹನ್ನೆರಡು ಹನ್ನೆರಡು ಕಾಲ ಆಮೇಲೆ ನಾನೇನ್ ಮಾಡ್ದೆ, ಸರ್ವಿಸ್ ಸೆಂಟರ್ ಅಲ್ಲಿಗೆ ಹೋಗೋಣ ನಡೀರಿ ಅಂತ ಅವ್ರನ್ನ ಕರ್ಕೊಂಡು ಹೋದೆ.
ಹ್ಮ್ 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 ಪವನ್ ಅವ್ರನ್ನ.
ಯಾರನ್ನ ಅಲ್ಲಿ ಪವನ್ ಅವ್ರನ್ನ. ಆಯ್ತಾ, ಅಲ್ಲಿ ನೋಡಿದ್ರೆ ಸರ್ವಿಸ್ ಸೆಂಟರಲ್ಲಿ ಗಾಡಿ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಕೇಳಿದ್ರೆ ಸರ್ ಅಲ್ಲಿ ಗೋಡನಿಗೆ ತಗೊಂಡೋಗಿದ್ದಾರೆ, ಇದು ಏನಿದೆ ಅಂದ್ರೆ
ಸಸ್ಪೆನ್ಷನ್.
ಅದನ್ನ ಚೇಂಜ್ ಮಾಡಕ್ಕೆ ಅಂತೇಳಿ ಹೇಳಿದ್ರು.
Change ಅಲ್ಲ ಸರ್, ಅಡ್ಜಸ್ಟ್ ಮಾಡೋಕ್ಕೆ.
ಸ್ವಲ್ಪ ಇದೆ ಅಡ್ಜಸ್ಟ್ಮೆಂಟ್ ಮಾಡಕ್ಕೆ ಅಂತ ನಮಗೆ ಕೊಡ್ಬೇಕಾದ್ರೆ ಏನು ಹೇಳಿಲ್ಲ ಆಯ್ತಾ. ಇವ್ರಿಗೆ ಕೇಳಿದ್ರೆ ಅದು ಗೊತ್ತೇ ಇಲ್ಲ.
ನನ್ಗೆ ಒಂಥರ ಆಯ್ತು, ಗಾಡಿ ಎಲ್ರಿ ಅಂತ ಅಂದ್ರೆ ಗಾಡಿ ಅಲ್ಲಿಲ್ಲ.
ಹ್ಮ್
ಸರಿ, ಅಲ್ಲಿಂದ ಅವ್ರು ಅವಾಗ ಹೇಳ್ತಾರೆ, ಸೆಂಟ್ರ್ ಶಾಕ್ ಅಬ್ಸರ್ವರ್ ಬರುತ್ತೆ ನೋಡು,
ಫ- ಇದು ಶ- ಅದೇ ಶಾಕ್ ಅಬ್ಸರ್ವರ್.
ಹಾ ಫ್ರೆಂಡ್ ಸೆಂಟರ್ ಬಾಡಿ ಇದು ಚಾಸಿ ಕೊಟ್ಟವ್ರಲ್ಲ, ಅದನ್ನ ಅಡ್ಜಸ್ಟ್ಮೆಂಟ್ ಮಾಡಿಸ್ಕೊಬರಕ್ ಹೋಗೋರೆ ಸರ್ ಅಂತ.
ಹ್ಮ್ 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 ಹ್ಮ್
ಸರ್ವಿಸ್ ಸೆಂಟರಲ್ಲಿ ಗಾಡಿ ಇಲ್ಲ, ಗಾಡಿಯಲ್ಲಿ ಅಂತ ಕೇಳಿದಿಕ್ಕೆ ಆ ಸೆಂಟ್ರ್ ಶಾಕ್ ಅಬ್ಸರ್ನ ಅಡ್ಜಸ್ಟ್ಮೆಂಟ್ ಮಾಡಿಸ್ಕೊಬರಕ್ ಕಳಿಸಿದ್ದಾರೆ ಸರ್.
ಹಾ
ಈಗ ಸರ್ವಿಸ್ ಸೆಂಟರಲ್ಲಿ ಅದನ್ನ ಅಡ್ಜಸ್ಟ್ ಮಾಡ್ತಾರೋ ಗೋಡನಲ್ಲಿ ಕಳ್ ಮಾಡ್ತಾರ?
ಹ್ಮ್
ಗೋಡನ್ಗೆ ಹೋಗಿದ್ದಾರೆ ಸರ್ ಅದ್ರ ರೆಡಿ ಮಾಡಕ್ಕೆ ಅಂತ ಹೇಳ್ತಾರೆ.
ಸ ಹ್ಮ್
ಅದ್ ಹೆಂಗ್ ಗೋಡನಲ್ಲಿ ಹೆಂಗೆ ಇದು ಮಾಡ್ತಾರೆ ಅಲ್ಲಿ ಮಗನೇ ಅಲ್ವಾ?
ಹ್ಮ್ ಹೌದು. ನೀನ್ ಮಾಡಿದ್ರೆ ಏನೋ ಏನೊಂದು ಕೆಲಸ ಮಾಡು, ಸರ್ವಿಸ್ ಸೆಂಟರ್ ಅಲ್ಲೇ ಮಾಡಬೇಕು.
ಸರ್ವಿಸ್ ಸೆಂಟರಲ್ಲಿ ಮಾಡಬೇಕು.
ಹ್ಮ್
ಸರಿ ಆಯ್ತು ನಡಿ, ಆ ಹೌದಾ ಸರಿ ನಡೀರಿ ಗೋಡನ್ ಹತ್ರ ಹೋಗೋಣ ಅಂತ ಗೋಡನ್ ಹತ್ರ ಹೋದ್ವು ನಾವು.
ಹ್ಮ್
ಹೆಚ್ಚು ಕಮ್ಮಿ ಅಲ್ಲಿಂದ ಒಂದು ಕಿಲೋಮೀಟರ್ ಆಗ್ಬೋದು ಗೋಡನ್.
ಹ್ಮ್ ಹ್ಮ್
ಆಯ್ತಾ, ಅಲ್ಲಿ ಗೋಡನ್ ಹತ್ರ ಹೋದ್ರೆ ಅಲ್ಲೂ ಗಾಡಿ ಇಲ್ಲ.
ಹ್ಮ್
ನನ್ಗೊಂಥರ ಪಿತ್ತ ನತ್ತಿಗೆ ಏರ್ದಂಗೆ ಆಗ್ಬಿಡ್ತು.
ತಗೋದನಲ್ಲಿ ಗಾಡಿ ತಗೋದನಲ್ಲಿ ಗೋಡನಲ್ಲಿ ಅವ್ರ ಗೋಡನಲ್ಲಿ ಇದಾರ?
ಅವ್ರು ಗೋಡೌನ್ ಇದು ಫಿಟ್ ಮಾಡ್ತಾರೆ, ಫಿಟ್ ಮಾಡ್ತಾರೆ ಬೇರೆ ಆಕ್ಸೆಸರೀಸ್ ಫಿಟ್ ಮಾಡ್ತಾರೆ ಬೇರೆ ಗಾಡಿಗೆ ಸರ್, ಈ ಗಾಡಿಗಲ್ಲ ಸರ್.
ಏನ್ ಫಿಟ್ ಮಾಡ್ತಾವ್ರೆ? ಏನ್ ಬಿಚ್ಕೊಂಡಿದೀರಾ? ಏನ್ ಬಿಚ್ಕೊಂಡಿದೀರ ಇದ್ರಲ್ಲಿ?
ಏನ್
ಹ್ಮ್
ಈಗ ಸರ್ವಿಸ್ ಸೆಂಟರಲ್ಲಿ ಗಾಡಿ ಇಲ್ಲ, ಗೋಡನಲ್ಲಿ ಗಾಡಿ ಇಲ್ಲ ಅಂತಂದ್ರೆ ಮತ್ತೆ ನಾವೇನ್ ಮಾಡ್ಬೇಕು, ಏನ್ ತಿಳ್ಕೊಬೇಕು ನಾವು?
ಅದೇ.
ಹ್ಮ್, ಆಯ್ತಾ, ಅದಾದ್ಮೇಲೆ ಮತ್ತೆ ನೋಡಿದ್ರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಗಾಡಿ ಹೋಯ್ತು ಸರ್ ಇಲ್ಲಿಂದ ಅಂತಾನೆ.
ಹಾ
ಗಾಡಿ ಇಲ್ಲಿಂದ ಹೋಯ್ತು ಅಂದ್ರೆ ಎಲ್ಲಿಗೆ ಹೋಯ್ತು? ಸರ್ವಿಸ್ ಸೆಂಟರ್. ಮತ್ತೆ ಸರ್ವಿಸ್ ಸೆಂಟರ್ಗೆ ಹೋದ್ರೆ ಸರ್ವಿಸ್ ಸೆಂಟರಲ್ಲಿ ಗಾಡಿ ಇಲ್ಲ.
ಅಲ್ಲಿ ಅಲ್ಲೂ ಇಲ್ಲ, ಗಾಡಿ ಇಲ್ಲ.
ಸರ್ವಿಸ್ ಸೆಂಟರಿಂದ ಮತ್ತೆ ನನಗೆ ಸಕ್ಕ ಸಿಟ್ಟತ್ಬಿಡ್ತು ಮಗನೇ.
ಹ್ಮ್
ಯಾಕೆ ಅಂತ ಅಂದ್ರೆ ನನಗೆ ಸಿಟ್ಟತ್ತಿದ್ದು ಯಾಕೆ ಅಷ್ಟು ಅಂತಂದ್ರೆ ಮಗನೇ, ಈ ಫಸ್ಟ್ ಟೈಮ್ ಒಂದ್ಸರಿ ನಮಗೆ ಚಾಸಿ ನಂಬರೇ ಬೇರೆ ಕಳಿಸಿದ್ರು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ನಮ್ದು ದುಡ್ಡು ಕಟ್ಟಿ ಅಂತ ಅಂದಾಗ ನನ್ನ ಗಾಡಿ ಬಂದಿದೆ ದುಡ್ಡು ಕಟ್ಟಿ ಸರ್ ಅಂತೇಳಿ ಹೇಳಿದ್ರು.
ಹ್ಮ್ ಚಾಸಿ
ನಾನೇನ್ ಮಾಡಿದೆ, ಸರಿ ಅನ್ಕೊಂಡು ಚಾಸಿ ಸರ್ ಗಾಡಿ ಬಂದಿದೆ ಆ ಚಾಸಿ ನಂಬರ್ ಕಳಿಸಿ ಅಂತ ಅಂದೆ.
ಹ್ಮ್ ಹ್ಮ್
ಚಾಸಿ ನಂಬರೇ ಬೇರೆ ಕಳಿಸಿದ್ರು. ಆಮೇಲೆ ನನ್ಗೆ ಅದೆಲ್ಲ ಜ್ಞಾಪಕ ಆಗ್ಬಿಡ್ತು. ಅದೆಲ್ಲ ಜ್ಞಾಪಕ ಆಗಿ ಏನ್ ಚೇಂಜ್ ಮಾಡ್ತಾರೋ ಏನೋ ಹೆಂಗ್ ಗೊತ್ತಾಗುತ್ತೆ ಮಗನೇ, ನಾವೇನ್ ಅದ್ರದ್ದೇನು ಸ್ಪೆಷಲಿಸ್ಟಾ?
ಹ್ಮ್
ನನ್ಗೆ ಇದನ್ನ ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ ಅಂತ ನಮ್ಗೆ ಏನೋ ಚೇಂಜ್ ಮಾಡೋರ ಏನೋ ಅನ್ನಂಗೆ ನಮಗೆ ಗೊತ್ತಾಯ್ತಾ?
ಇಲ್ಲಿ ಸ್ಪ್ಯಾನರ್ ಹಾಕಿದ್ದಂಗೆ ಗೊತ್ತಾಗ್ಬಿಡತ್ತೆ.
ಸರ್ ಎಲ್ಲಿ ಗೊತ್ತಾಗುತ್ತೆ ಸರ್ ನೀವು?
ಹಾಕಿಲ್ಲ. ಇಲ್ಲ ಇಲ್ಲ, ಅಲ್ಲ, ನನಗೆ ಗೊತ್ತಿಲ್ಲ, ನಾನು ಶ ಇದಕ್ಕೆ ತೊಗೊಳಕ್ ಬಂದಿರೋದು.
ಸರ್ ನೋಡಿ ಸರ್, ಇವತ್ತಿನ ಕಾಲದಲ್ಲಿ ತುಂಬಾ ಕಲಾಕಾರರಿದ್ದಾರೆ.
ನನ್ಗೆ ಹಂಗಾಗಿ ನಾನು ಸ್ವಲ್ಪ ಕೂಗಾಡ್ದೆ ಮಗನೇ, ನಂಗೆ ಸಖತ್ ಸಿಟ್ಟತ್ ಬಿಡ್ತಾವ ಅವತ್ತಲ್ಲಿ. ಒಂದು ಒಂದೂವರೆ ಒಂದು ಮುಕ್ಕಾಲಿಗೆ ಗಾಡಿ ಕೊಟ್ರು ಆಯ್ತಾ. ಏನ್ ಮಾಡ್ತಾ ಇದ್ರು ಅಷ್ಟೋ ತನಕ, ಅಲ್ಲಿ ಎಲ್ಲಿಗೆ ಹೋಗಿದ್ರು ಕೇಳಿದ್ರೆ ಇದು ತನಕ ಉತ್ತರನೇ ಕೊಡ್ತಾ ಇಲ್ಲ ಅವರು. ಒಟ್ನಲ್ಲಿ ಬಂತು ಬೆಂಗಳೂರಿಂದ, ಒಟ್ನಲ್ಲಿ ಆರಾಮಾಗಿ ಬಂತು ಗಾಡಿ, ಚೆನ್ನಾಗಿ ಬಂತು. ನಾನು ಗಾಡಿ ಅಂತೂ ನೋಡಿ ಭಾಳ ಖುಷಿ ಆಗ್ಬಿಟ್ಟೆ. ಡೆಲಿವರಿ ತಗೋಕ್ರೆಲ್ಲ ಭಾಳ ಖುಷಿ ಇತ್ತು.
ಎಲ್ಲ ಚೆನ್ನಾಗೇ ಆಯ್ತು, ಎಲ್ಲ ಖುಷಿ ಖುಷಿಯಿಂದಾನೆ ಎಲ್ಲ ಆಯ್ತು ಗೈಸ್.
ಹಾ
ಬಟ್ ಲಾಸ್ಟ್ ಎಂಡಿಂಗಿಗೆ ಅದು ನಂಬರ್ ಪ್ಲೇಟ್ ಅವ್ರ ಅವ್ರು ನನಗೆ ಕೇಳಿದ್ರು, ನೀವೇನಾದ್ರು ಫಿಟ್ ಮಾಡ್ಕೊತೀರಾ ಅಥವಾ ನಾವೇನಾದ್ರು ಫಿಟ್ ಮಾಡ್ಬೇಕಾ ಅಂತ. ಇನ್ನೇ ನಾನು ಅತ್ಲ ನೀವೇ ಫಿಟ್ ಮಾಡ್ಕೊಡಿ ಸರ್ ಅಂತ ನಾನು ಹೇಳ್ದೆ. ಸರಿ ಅಂದ್ಬಿಟ್ಟು ಅವ್ರು ಗಾಡಿ ತಗೊಂಡು ಹೋದ್ರು. ಆಮೇಲೆ ನಾವು ಅಪ್ಪ ಹೇಳ್ದಂಗೆ ಸುಮಾರು ಹೊತ್ತು ಮಾಡಿದ್ರು. ನಾವು ಸಖತ್ ಅಂದ್ರೆ ಸಖತ್ ವೆಯ್ಟ್ ಮಾಡಿದ್ವಿ. ಇನ್ನೇನ್ ಆಮೇಲೆ ಬರ್ಲಿಲ್ಲ. ಆಮೇಲೆ ನಮ್ಮ ಅಪ್ಪನ ಹೋಗಿ ಚೆಕ್ ಮಾಡಿದ್ರು, ಅಲ್ಲಿ ನೋಡಿದ್ರು ಗಾಡಿನೂ ಇಲ್ಲ. ನನ್ನ ಪ್ರಕಾರ ಇಲ್ಲಿ ಅಲ್ಲಿ ಏನಾಗಿತ್ತು ಅಂದ್ರೆ, ಅಲ್ಲಿ ಹುಡುಗರು ತಗೊಂಡೋದ್ರಲ್ಲ ಫಸ್ಟೇ ಹೊಸ ಗಾಡಿ, ಸುಮ್ನೆ ಏನೋ ಒಂದ್ ರೌಂಡ್ ಏನೋ ಓಡಿಸ್ಬೇಕು ಅಂತ ಅವ್ರಿಗೆ ಅನ್ಸೈತೋ ಏನೋ. ಬಟ್ ಅದನ್ನ
ಮರೆ ಮಾಚಕ್ಕೆ.
ಮರೆ ಮಾಚಕ್ಕೆ ಸ್ವಲ್ಪ ಶಾಕ್ ಅಬ್ಸರ್ವ್ ಅಡ್ಜಸ್ಟ್ಮೆಂಟ್ ಮಾಡಕ್ಕೆ ತಗೊಂಡೋಗಿದ್ದಾರೆ ಅಂತ ಅಲ್ಲಿ ಹೇಳಿದ್ರು ಏನೋ.
ಹ್ಮ್ ಈಗ ಆ ಥರ ತಗೋದ್ರ ಮಗನೇ ಏನಾರು ಹೆಚ್ಚು ಕಮ್ಮಿ ಆಯ್ತು, ಯಾರು ಜವಾಬ್ದಾರರು?
ಹ್ಮ್ ಹೌದು
ಏನೋ ಗಾಡಿ ಇದಾಯ್ತು, ಯಾರು ಜವಾಬ್ದಾರಿ ಯಾರು ತರ್ತಾರೆ?
ಹೌದೌದು.
ಶೋರೂಮಲ್ಲಿ ಗಾಡಿ ರೀಪ್ಲೇಸ್ ಮಾಡ್ತಾರಾ?
ಹ್ಮ್ ಹ್ಮ್ ಅದೇ ಹ್ಮ್ ಅದೊಂಥರ ಹೌದು.
ಈ ಗಾಡಿನೇ ರೀಪ್ಲೇಸ್ ಮಾಡಿದ್ರೆ ಅದೊಂಥರ. ಹಾಂ ಸರ್ ರೆಡಿ ಮಾಡ್ಕೊಡ್ತೀವಿ ಸರ್, ಆಲ್ಟ್ರ್ ಮಾಡ್ಕೊಡ್ತೀವಿ ಸರ್, ಟೈಮ್ ಕೊಡಿ ಸರ್ ಅಂತ ಅಂತಾರೆ.
ಹಾ
ಯಾರು ಜವಾಬ್ದಾರ ಅದಕ್ಕೆಲ್ಲ? ನಾಲ್ಕು ಲಕ್ಷದ ಮೂರು ಸಾವಿರ ರೂಪಾಯಿ ಇಲ್ಲ ಎರಡು ಸಾವಿರ ರೂಪಾಯಿನ ಬಿದ್ದಿರೋದು ಗಾಡಿಗೆ ಮಗನೇ.
ಹ್ಮ್
ನಾನು ಖುಷಿಯಾಗಿ ಮಗನೇ ಶೋರೂಮಲ್ಲಿ ಒಂದು ಸೆಟ್ ಗ್ಲೌಸ್ ಬೇರೆ ತಂಡೆ, ಗಾಡಿ ನೋಡಿ ಖುಷಿಯಾಗಿ.
ಹ್ಮ್ ಹ್ಮ್
ಭಾಳ ಬೇಜಾರಾಗ್ಬಿಡ್ತು ಮಗನೇ, ಸಿಟ್ಟು ಬಂದಿದ್ದು ನನಗೆ.
ಅಲ್ಲ ಆಕ್ಚುಲಿ ಅಲ್ಲಿ ಸ್ವಲ್ಪ ನಮ್ಮ ಅಪ್ಪ ಅಲ್ಲಿ ಕೂಗಾಡ್ಬೇಕಿದ್ರೆಲ್ಲ ಪಬ್ಲಿಕ್ ಎಲ್ಲರೂ ನೋಡ್ತಿದ್ರು ಗೈಸ್. ಬಟ್ ಅಲ್ಲಿ ಅವ್ರಿಗೆ ಕ್ಲೀನ್ ಆಗಿ ಗೊತ್ತಿಲ್ಲ ಅಲ್ಲಿ ಏನು ನಡೀತು ಅಂದ್ರೆ ಏನಾಗಿದೆ ಅಂತ ಅವ್ರಿಗೆ ಕ್ಲೀನ್ ಆಗಿ ಗೊತ್ತಿಲ್ಲ. ಸೊ ಮೋಸ್ಟ್ಲಿ ಈ ವಿಡಿಯೋ ನೋಡಾದ್ಮೇಲೆ ಅವ್ರಿಗೆ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ನಾನು ಅನ್ಕೋತೀನಿ. ಇವಾಗ ಗೈಸ್ ಈಗ ಹೋಗಿ ವ್ಲಾಗ್ ಅನ್ನ ನೋಡಿ ಕಂಟಿನ್ಯೂ ಮಾಡಿ ಗೈಸ್. ಅಂತೂ ಫೈನಲ್ ಆಗಿ ಗಾಡಿ ಎಲ್ಲ ಸಿಕ್ತು. ಈಗ ಫಸ್ಟು ಪೆಟ್ರೋಲ್ ಹಾಕ್ಸ್ಬೇಕು. ಪೆಟ್ರೋಲ್ ಹಾಕ್ಸಕ್ಕೆ ತೌಸಂಡ್ ಹಂಡ್ರೆಡ್ ಹಾಕಿ ಮೇಡಮ್,
Power
thousand hundred petrol. ಹಾಂ
ಪವರ್
ನಾರ್ಮಲ್ ನಾರ್ಮಲ್.
ಇಲ್ಲಿ ಬೇಕಾ ಸರ್?
ಹಾಂ ಹಾಂ
ಇಲ್ಲಿ ಬೇಕಾ? ಕೆಳಗಡೆ ಇಲ್ಲಿ ಬೇಕಾ?
ಕೆಳಗೆ ಇಳಿಬೇಕಾ?
ಇಲ್ಲಿ ಬೇಕು.
ಏಕೆ?
ಗೈಸ್, ಆ್ಯಕ್ಚುಲಿ ಈ ಪೆಟ್ರೋಲ್ ಬಂಕಲ್ಲಿ ಒಂದು ರೂಲ್ಸ್ ಅಂತೆ, ಪೆಟ್ರೋಲ್ ಏನಾದರೂ ಹಾಕ್ಸ್ಬೇಕು ಅಂದರೆ ಬೈಕಿಂದ ಕೆಳಗಡೆ ಇಳಿದ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಬೇಕಂತೆ. ನಂಗೆ ಇದು ಗೊತ್ತಿರಲಿಲ್ಲ.
ನೀವು ಸ್ಟೂಲ್ ಹಾಕಬಿಡಿ.
ಜೀರೋ.
ಹಾಂ
ಶೆಲ್ಲಪ್ಪಿದ.
ಹಾಂ, ಶೆಲ್ ಆ್ಯಪ್ ಇಲ್ಲ.
ಶೆಲ್ಲಪ್.
ಗಾಡಿ ಹೊಸ ಬೈಕಿಗೆ ಡೆಲಿವರಿ ತಗೊಂಡು ಬಂದಿದ್ದು ಇಲ್ಲಿಗೆ, ನಮ್ಮೂರು ಹಾಸನ.
ಅಲ್ಲಿ ಕನ್ನಡ नहीं आता.
ಕನ್ನಡ नहीं आता, ಕನ್ನಡ सीखना पड़ेगा. अच्छा ठीक है, ಜಲ್ದಿ ಕನ್ನಡ ಸೀಕೋ. ಏನು ಗೊತ್ತಾ, ಫಸ್ಟ್ ನೀವು ಮುಂದೆ ಹೋಗಿ, ನಾನು ಬರ್ತೀನಿ. First time four fifty C C ಜೊತೆಗೆ ಇಷ್ಟೊಂದು ವೆಯ್ಟ್ ಇರೋ ಗಾಡಿ ಓಡಿಸಿದ್ದೀನಿ.